ಕೊನೆಯ ಶ್ರಾವಣ ಶುಕ್ರವಾರ ತುಂಬ ಶಕ್ತಿಯುತವಾದ ಪೂಜಾ ವಿಧಾನ ಹೇಗೆ ಪಾಲಿಸಬೇಕು, ಆ ನಿಯಮಗಳು ಏನು ಎಂದು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಮಹಿಳೆಯರಿಗೆ ತುಂಬ ಪ್ರತ್ಯೇಕವಾದ ಮಾಸ ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ಕೊನೆಯ ಶುಕ್ರವಾರಕ್ಕೆ ತುಂಬ ಪ್ರಾಧಾನ್ಯತೆ ಇರುತ್ತದೆ. ಆಗಸ್ಟ್ 30ನೇ ತಾರೀಕು ಕೊನೆಯ ಶ್ರಾವಣ ಶುಕ್ರವಾರ ಲಕ್ಷ್ಮೀದೇವಿಯ ಆಶೀರ್ವಾದ ಹೊಂದಬೇಕು ಅಂದರೆ ಈ ದಿನ ಪ್ರತಿಯೊಬ್ಬರೂ ಮನೆಯಲ್ಲಿ ಪೂಜೆ ಮಾಡಿಕೊಳ್ಳಬೇಕು. ಕೊನೆಯ ಶುಕ್ರವಾರದ ದಿನ ಮಾಡುವ ಪೂಜೆಗಳಿಗೆ ತುಂಬ ವಿಶಿಷ್ಟತೆ ಇರುತ್ತದೆ. ಈ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀದೇವಿ ವೈಕುಂಠವನ್ನು ಬಿಟ್ಟು ಭೂಮಿಯ ಮೇಲೆ ಬರುತ್ತಾಳೆ. ಆದರೆ ಶ್ರಾವಣ ಮಾಸ ಪೂರ್ತಿಯಾಗಲು ಬರುತ್ತಿದೆ. ಶ್ರಾವಣ ಮಾಸದ ಕೊನೆಯ ದಿನ ಭೂಮಿಯ ಮೇಲೆ ಇರುವ ಲಕ್ಷ್ಮೀದೇವಿ ವೈಕುಂಠದಲ್ಲಿ ಇರುವ ಮಹಾವಿಷ್ಣುವಿನ ಬಳಿಗೆ ಹೊರಟು ಹೋಗುತ್ತಾಳೆ. ಲಕ್ಷ್ಮೀದೇವಿ ವೈಕುಂಠಕ್ಕೆ ಹೋಗುವ ಮೊದಲು ಈ ಶ್ರಾವಣ ಮಾಸವೆಲ್ಲ ಯಾರು ಭಕ್ತಿ ಶ್ರದ್ಧೆಗಳಿಂದ ಅಮ್ಮನವರಿಗೆ ಪೂಜೆ ಮಾಡಿರುತ್ತಾರೋ, ಹಾಗೆಯೇ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಿದ್ದಾರೋ ಅಂಥವರಿಗೆಲ್ಲ ಅಷ್ಟ ಐಶ್ವರ್ಯಗಳನ್ನು ಪ್ರಸಾದಿಸಿ ವೈಕುಂಠವನ್ನು ಸೇರುತ್ತಾಳೆ. ಇನ್ನು ಮುಖ್ಯವಾಗಿ ಲಕ್ಷ್ಮೀದೇವಿಗೆ ಎಷ್ಟೋ ಇಷ್ಟವಾದ ಕೊನೆಯ ಶ್ರಾವಣ ಶುಕ್ರವಾರದ ದಿನ ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿ ಕೆಲವು ಪರಿಹಾರಗಳನ್ನು ಪಾಲಿಸುವುದರಿಂದ ಲಕ್ಷ್ಮೀದೇವಿಯ ಅನುಗ್ರಹ ನಿಮ್ಮ ಮನೆಯ ಮೇಲೆ ಇರುತ್ತದೆ. ಹಾಗಾಗಿ ಲಕ್ಷ್ಮೀದೇವಿಯನ್ನು ಸಂತೋಷಪಡಿಸುವುದಕ್ಕಾಗಿ ಈ ಕೊನೆಯ ಶ್ರಾವಣ ಶುಕ್ರವಾರದ ದಿನ ಮನೆಯಲ್ಲಿ ತಪ್ಪದೇ ಪೂಜೆ ಮಾಡಿಕೊಳ್ಳಬೇಕು. ಈ ಶ್ರಾವಣ ಶುಕ್ರವಾರದ ದಿನ ಸ್ತ್ರೀಯರು ಬೆಳಿಗ್ಗೆನೇ ನಿದ್ರೆಯಿಂದ ಎದ್ದು ಮನೆಯನ್ನು ಶುಚಿ ಮಾಡಿ ಹೊಸ್ತಿಲಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ಮನೆಯಲ್ಲಿ ಪೂಜೆಯನ್ನು ಪ್ರಾರಂಭಿಸಿಕೊಳ್ಳಬೇಕು. ಕೊನೆಯ ಶುಕ್ರವಾರದ ದಿನ ಪ್ರತಿಯೊಬ್ಬರೂ ನಿಮ್ಮ ಮನೆಯ ಮುಂದೆ ಅಷ್ಟದಳ ರಂಗೋಲಿಯನ್ನು ಹಾಕಿಕೊಳ್ಳಬೇಕು. ಅಷ್ಟದಳ ರಂಗೋಲಿ ಅಂದರೆ ಲಕ್ಷ್ಮೀದೇವಿಗೆ ಬಹಳ ಇಷ್ಟ. ಈ ರಂಗೋಲಿ ಇರುವ ಮನೆಯೊಳಗೆ ಕೂಡಲೇ ಲಕ್ಷ್ಮೀದೇವಿ ಹೆಜ್ಜೆ ಇಡುತ್ತಾಳೆ. ಹಾಗಾಗಿ ಈ ಶುಕ್ರವಾರದ ದಿನ ಪ್ರತಿಯೊಬ್ಬರೂ ನಿಮ್ಮ ಮನೆಯ ಮುಂದೆ ಅಷ್ಟದಳ ರಂಗೋಲಿ ಹಾಕಿ. ರಂಗೋಲಿಯ ಮೇಲೆ ಅರಿಶಿನ ಕುಂಕುಮವನ್ನು ಇಡಿ. ಹಾಗೇನೇ ಈ ಶುಕ್ರವಾರದ ದಿನ ನಿಮ್ಮ ಮನೆಯ ಪ್ರಧಾನ ದ್ವಾರದ ಮೇಲೆ ಗಂಧದಿಂದ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಹಾಕಿ. ಸ್ವಸ್ತಿಕ್ ಗುರುತು ಇರುವ ಮನೆ ಹಣದಿಂದ ತುಂಬಿ ಹೋಗುತ್ತದೆ. ಇನ್ನು ಮುಖ್ಯವಾಗಿ ಈ ಕೊನೆಯ ಶುಕ್ರವಾರದ ದಿನ ಸ್ವಸ್ತಿಕ್ ಗುರುತನ್ನು ಹಾಕಿದರೆ ಐಶ್ವರ್ಯ ಅನ್ನುವುದು ನಿಮ್ಮ ಮನೆಗೆ ಖಂಡಿತವಾಗಿ ಲಭಿಸುತ್ತದೆ. ಹಾಗೇನೇ ಈ ಶುಕ್ರವಾರದ ದಿನ ಮನೆಯಲ್ಲಿ ಸ್ನಾನ ಮಾಡುವಾಗ ನೀರಿನಲ್ಲಿ ಸ್ವಲ್ಪ ಅರಿಶಿನ ಹಾಕಿಕೊಂಡು ಸ್ನಾನವನ್ನು ಮಾಡಿ. ಈ ರೀತಿ ಸ್ನಾನ ಮಾಡುವುದರಿಂದ ಲಕ್ಷ್ಮೀದೇವಿಯ ಅನುಗ್ರಹದ ಜೊತೆಗೆ ನಿಮ್ಮ ಮನೆಗೆ ಸಂಪತ್ತು ಅನ್ನುವುದು ಲಭಿಸುತ್ತದೆ. ಮುಖ್ಯವಾಗಿ ಈ ಕೊನೆಯ ಶ್ರಾವಣ ಶುಕ್ರವಾರದ ದಿನ ಏನು ಮಾಡಿದರೂ ಮಾಡದೇ ಇದ್ದರೂ ಉಪ್ಪಿನ ದೀಪ ಬೆಳಗಿಸಬೇಕು. ಉಪ್ಪು ದೀಪ ಅಂದರೆ ಐಶ್ವರ್ಯ ದೀಪ ಎಂದು ಅರ್ಥ. ಈ ಶುಕ್ರವಾರದ ದಿನ ಯಾರು ಮನೆಯಲ್ಲಿ ಐಶ್ವರ್ಯ ದೀಪವನ್ನು ಬೆಳಗಿಸುತ್ತಾರೋ ಅಂತಹ ಮನೆಯಲ್ಲಿ ಕಷ್ಟಗಳು ಇರುವುದಿಲ್ಲ. ಮನೆಯೆಲ್ಲ ಐಶ್ವರ್ಯದಿಂದ ತುಂಬಿ ಹೋಗುತ್ತದೆ. ಐಶ್ವರ್ಯ ದೀಪ ತುಂಬ ಶಕ್ತಿಯುತವಾದದ್ದು. ಹಾಗಾಗಿ ಪ್ರತಿಯೊಬ್ಬರೂ ಶುಕ್ರವಾರದ ದಿನ ಬೆಳಗ್ಗೆ ಅಥವಾ ಸಾಯಂಕಾಲ ಆಗಲಿ ಮನೆಯಲ್ಲಿ ಐಶ್ವರ್ಯ ದೀಪವನ್ನು ಬೆಳಗಿಸಿ. ಲಕ್ಷ್ಮೀದೇವಿಗೆ ಕೆಂಪು ಬಣ್ಣದ ಗುಲಾಬಿ ಹೂವಂದರೆ ಬಹಳ ಇಷ್ಟ. ಹಾಗಾಗಿ ಈ ಶುಕ್ರವಾರದ ದಿನ ಮನೆಯಲ್ಲಿ ಪೂಜೆ ಮಾಡುವಾಗ ಲಕ್ಷ್ಮೀದೇವಿಯ ಫೋಟೋಗೆ 5 ಗುಲಾಬಿ ಹೂವುಗಳನ್ನು ಇಟ್ಟು ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ಈ ದಿನ ಪೂಜೆ ಮಾಡುವಾಗ ಒಂದು ರಾಗಿ ಚೆಂಬಿನಿಂದ ತುಂಬ ನೀರು ಹಾಕಿ ಅದರಲ್ಲಿ ಕೆಲವು ತುಳಸಿ ಎಲೆಗಳನ್ನು ಹಾಕಿ ನಿಮ್ಮ ಮನೆಯ ಪೂಜೆ ಮನೆಯಲ್ಲಿ ಇಟ್ಟು ಪೂಜೆ ಮಾಡಬೇಕು. ಪೂಜೆ ಪೂರ್ತಿಯಾದ ನಂತರ ಆ ನೀರನ್ನು ತೀರ್ಥವಾಗಿ ಎಲ್ಲರೂ ಸ್ವೀಕರಿಸಬೇಕು. ಈ ಶುಕ್ರವಾರದ ದಿನ ಈ ನೀರನ್ನು ಕುಡಿಯುವುದರಿಂದ ನಿಮ್ಮ ಕುಟುಂಬವೆಲ್ಲ ಆಯುಷಾರೋಗ್ಯದಿಂದ ಸಿರಿ ಸಂಪತ್ತುಗಳಿಂದ ಜೀವಿಸುತ್ತಾರೆ. ಶುಕ್ರವಾರದ ದಿನ ಪೂಜೆ ಮಾಡುವ ಸ್ತ್ರೀಯರು ಹಸಿರು ಬಣ್ಣದ ಸೀರೆ ಉಟ್ಟಿಕೊಂಡು ಮನೆಯಲ್ಲಿ ಪೂಜೆ ಮಾಡಿಕೊಂಡರೆ ತುಂಬ ಒಳ್ಳೆಯದು. ನಾವು ಸಾಧಾರಣವಾಗಿ ಮನೆಯಲ್ಲಿ ಪೂಜೆ ಮಾಡುವಾಗ ಒಂದು ದೀಪ ಮಾತ್ರವೇ ಬೆಳಗಿಸುತ್ತೇವೆ. ಆದರೆ ಶುಕ್ರವಾರ ಪೂಜೆ ಮಾಡುವಾಗ ಮಾತ್ರ ನಿಮ್ಮ ಪೂಜೆ ಮನೆಯಲ್ಲಿ ಖಂಡಿತವಾಗಿ 2 ದೀಪಗಳನ್ನು ಬೆಳಗಿಸಿ ಪೂಜೆ ಮಾಡಬೇಕು. ಆಗಲೇ ನಿಮ್ಮ ಪೂಜೆಗೆ ಪುಣ್ಯ ಲಭಿಸುತ್ತದೆ. ಈ ದಿನ ಪೂಜೆ ಮಾಡುವವರು ಕೊಬ್ಬರಿ ಎಣ್ಣೆಯಿಂದ ದೀಪಾರಾಧನೆ ಮಾಡಿದರೆ ಹಣದ ಸಮಸ್ಯೆ ಇರುವುದಿಲ್ಲ. ಹಾಗೇನೆ ಹಸುವಿನ ಶುದ್ಧ ತುಪ್ಪದಿಂದ ದೀಪಾರಾಧನೆ ಮಾಡಿದರೆ ನಿಮ್ಮ ಮನೆಯ ಮೇಲೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಇರುತ್ತದೆ. ಪೂಜೆಯಲ್ಲಿ ನೈವೇದ್ಯವಾಗಿ ಸ್ವಲ್ಪ ಬೆಲ್ಲವನ್ನು ಇಟ್ಟರೂ ಸಾಕು. ಹಾಗೇನೆ ಯಾರು ಹಣದ ಸಮಸ್ಯೆಯಿಂದ ಇದ್ದಾರೋ ಅಂಥವರು 2 ಬಾಳೆಹಣ್ಣುಗಳನ್ನು ಅಮ್ಮನವರಿಗೆ ನೈವೇದ್ಯವಾಗಿ ಇಡಿ. ಈ ಶುಕ್ರವಾರದ ದಿನ 5 ಬತ್ತಿಗಳಿಂದ ದೀಪವನ್ನು ಬೆಳಗಿಸಿದರೆ ಯಾವಾಗಲೂ ಕೂಡ ಹಣದ ಕೊರತೆ ಇಲ್ಲದೆ ಯಾವಾಗಲೂ ಸಂಪತ್ತಿನಿಂದ ಸುಖ ಸಂತೋಷದಿಂದ ಮನೆ ತುಂಬಿ ಹೋಗುತ್ತದೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.